ನಮಸ್ತೆ ಬಂಧುಗಳೇ, welcome to VasuJaya cooking channel. ಬನ್ನಿ, ಇವತ್ತೊಂದು ಮಲೆನಾಡಿನ ಸ್ಪೆಷಲ್ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ ನೋಡಿ. ಬೆಳ್ಳುಳ್ಳಿ ಒಂದು 10 ಎಸಳು ಹಾಕಿದ್ದೀನಿ, ಜೀರಿಗೆ ಒಂದು ಸ್ಪೂನು, 1.5 ಸ್ಪೂನ್ ಹಾಕಿದ್ದೀನಿ, ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಬಿಳಿ ಎಳ್ಳು 1.5 ಸ್ಪೂನು. ಹಾಗೆ ಇಲ್ಲಿ ನಾನು ಹುಳಿನ ತೊಗೊಂಡಿದ್ದೀನಿ, ನೀವು ಹುಣಸೆ ಹಣ್ಣು ಹಾಕ್ಬೋದು, ನಾನು ವಾಟೆ ಹುಳಿ ತೊಗೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಇಂಗು, ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಅಕ್ಕಿ ಮೇನ್ ಇದಕ್ಕೆ ಇಂಗ್ರೀಡಿಯೆಂಟ್ಸು. ನೋಡಿ, ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ ನಾನು, ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ನಾನು ಯಾವಾಗಲೂ ತೊಳೆದು ಒಣಸಿ ಇಟ್ಕೊಂಡಿರ್ತೀನಿ, ಕಡುಬಿಗೆ ರೊಟ್ಟಿಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಅದೇ ಅಕ್ಕಿ ನಾನು ತೊಗೊಂಡಿದ್ದೀನಿ. ಹೆಸರು ಕಾಳು ಒಂದು ಅರ್ಧ ಬಟ್ಲು ಹಾಕ್ಕೊಂಡಿದ್ದೀನಿ, ಅಕ್ಕಿಗಿಂತ ಅರ್ಧ ಅರ್ಧ ಭಾಗ ಹೆಸರು ಕಾಳು. ಹೆಸರು ಕಾಳು ಫಸ್ಟ್ ಹಾಕ್ಕೊಂಡು ಹುರ್ಕೊತಿದ್ದೀನಿ. ಹೆಸರು ಕಾಳನ್ನ ಅಕ್ಕಿಗಿಂತ ಅಕ್ಕಿ 2 ಭಾಗ ಇದ್ದರೆ ಹೆಸರು ಕಾಳು 1 ಭಾಗ ಇರಬೇಕು. ಹಾಗೆ ಅಂದರೆ 2 ಕಪ್ಪು ಅಕ್ಕಿ ಹಾಕಿದರೆ 1 ಕಪ್ಪು ಹೆಸರು ಕಾಳು. ಸಮ ಸಮ ಬೇಡ ಅಕ್ಕಿ. ಇವಾಗ ನೋಡಿ ಅಕ್ಕಿ ಹಾಕ್ತಿದ್ದೀನಿ, ಅದರಲ್ಲಿ 2 ಕಪ್ಪು ಇದರ ಹಾಕಿಟ್ಕೊಂಡಿದ್ದೆ. ಹೆಸರು ಕಾಳು ಹಾಕಿದ್ನಲ್ಲ, ಅದೇ ಕಪ್ಪಲ್ಲಿ 2 ಕಪ್ಪು ಅಕ್ಕಿ, ಅಂದರೆ ಒಂದರಲ್ಲೇ ನಾನು ಹಾಕಿಟ್ಕೊಂಡಿದ್ದೆ ಒಂದು ಬಾಕ್ಸಲ್ಲಿ. ಎರಡನ್ನೂ ಚೆನ್ನಾಗಿ ಹುರ್ಕೊಳ್ಳೋಣ. ಫಸ್ಟು ಸ್ವಲ್ಪ ಹೆಸರು ಕಾಳು ಸ್ವಲ್ಪ ಬೆಂದ ಮೇಲೆ, ಸ್ವಲ್ಪ ಹುರಿದ ಮೇಲೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಕೆಂಪಾಗಬೇಕು ನೋಡಿ, ಆವಾಗ ಎರಡೂ ಹುರಿದಿರುತ್ತೆ ಅಕ್ಕಿ. ನೋಡಿ ಇವಾಗ ಸ್ವಲ್ಪ ಕೆಂಪು ಕಂದು ಬಣ್ಣ ಬಂದಿದೆ. ಸ್ವಲ್ಪ ತುಂಬ ಏನು ಕಪ್ಪು ಇದಾಗೋದು ಬೇಡ, ಸ್ವಲ್ಪ ನೋಡಿ ಬಣ್ಣ ಬದಲಾಗಿದೆ. ಇವಾಗ ಇಳಿಸಿಟ್ಕೊತಿದ್ದೀನಿ, ಹಾಕ್ಕೊತಿದ್ದೀನಿ ಒಂದು ಪ್ಲೇಟಿಗೆ. ಅದು ತಣ್ಣಗಾಗಬೇಕಲ್ಲ, ಆರಬೇಕಲ್ಲ, ಅದಕ್ಕೋಸ್ಕರ. ಇದನ್ನು ವರ್ಷಕ್ಕೆ ಒಂದು ಸಲ ತಿನ್ನಬೇಕು, ತುಂಬ ಒಳ್ಳೆಯದು ದೇಹಕ್ಕೆ. ನೋಡಿ ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಇದಕ್ಕೆ ಸ್ವಲ್ಪ ಖಾರ ಬೇಕು, ಖಾರ ಮಳೆಗಾಲ ಅಲ್ವಾ ಇವಾಗ, ಮಲೆನಾಡಿನಲ್ಲಿ ಮಳೆಗಾಲ ಜಾಸ್ತಿ, ಇವಾಗ ಮಳೆಗಾಲದ ತಿಂಡಿಗಳು ಇವೆಲ್ಲನೇ. ಈಗ 4 ಸ್ಪೂನು ನಾನು ಉದ್ದಿನಬೇಳೆ ಹಾಕ್ತಿದ್ದೀನಿ ಅದ್ರ ಜೊತೆಗೆ. ಹೀಗೆ ಸ್ವಲ್ಪ ಹುರ್ಕೊಳ್ಳೋಣ. ತುಂಬ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ 4 ಸ್ಪೂನು ಕಡಲೆಬೇಳೆ ಹಾಕ್ಕೊತಿದ್ದೀನಿ ನಾನು. ಹುರ್ಕೊಳ್ಳೋಣ ಎಲ್ಲ, ಸ್ವಲ್ಪ ಘಮ ಘಮ ಬರಬೇಕು, ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ. ಇವಾಗ ತೆಗೆದಿಟ್ಕೊಳ್ಳೋಣ ಎಲ್ಲ ಆಯಿತು. ಅದಕ್ಕೆ ಸ್ವಲ್ಪ ಜೀರಿಗೆ ನೋಡಿ, ಇದ್ರ ಜೊತೆಗೆ ಜೀರಿಗೆ ಒಂದು ಸ್ಪೂನ್ ಹಾಕ್ತಿದ್ದೀನಿ, 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಜೀರಿಗೆನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ಹಾಗೆ ಎಳ್ಳು ಹಾಕ್ತಿದ್ದೀನಿ, 1.5 ಸ್ಪೂನು ಎಳ್ಳು, 2 ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಎಳ್ಳು ಚೆನ್ನಾಗಿರುತ್ತೆ, ಅದರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಎಳ್ಳು ಹಾಕ್ತಿದ್ದೀನಿ. ಕೆಲವರು ಅಕ್ಕಿನ ನೆನೆಸಿ ಮಾಡ್ತಾರೆ, ನಾನು ಈ ಥರನೇ ಮಾಡೋದು. ನಾನು ಮಾಡೋ ಮೆಥಡ್ ಮಾತ್ರ ನಾನು ಹೇಳ್ಕೊಡ್ತಿದ್ದೀನಿ. ನೀವು ಮತ್ತು ಕಮೆಂಟಲ್ಲಿ ಆ ಥರ ಈ ಥರ ಅಂತ ಏನು ಹೇಳೋಕ್ಕೆ ಹೋಗಬೇಡಿ. ಇಂಗು ಹಾಕ್ಕೊತಿದ್ದೀನಿ ಅದ್ರ ಜೊತೆಗೆ, ಇಂಗುನ ಒಂಚೂರು ಹುರ್ಕೊಂಬಿಡೋಣ. ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ. ಆಫ್ ಮಾಡ್ಕೊತಿದ್ದೀನಿ. ಇವಾಗ ನೋಡಿ, ಇದಕ್ಕೆ ರುಬ್ಲಿಕ್ಕೆ ಏನೇನು ಹಾಕ್ಕೋಬೇಕು ಅಂತ ತಣ್ಣಗಾಗಿದೆ. ಇವಾಗ ಅರಿಶಿನ ಪುಡಿ 1 ಸ್ಪೂನ್ ಹಾಕ್ಕೊತಿದ್ದೀನಿ ನಾನು. ಅರಿಶಿನ ಪುಡಿ ಹಾಕಬೇಕು, ಒಳ್ಳೇದಲ್ವ ಅರಿಶಿನ ಪುಡಿ ದೇಹಕ್ಕೆಲ್ಲ ಒಳ್ಳೆಯದು. ಹುಳಿ ಹಾಕ್ಕೊತಿದ್ದೀನಿ. ನೀವು ಹುಣಸೆ ಹಣ್ಣು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಬೇಕಿದೆ ಹುಳಿ. ಯಾಕೆಂದರೆ ಇದನ್ನು ಮಾಡ್ತಿರೋದು ನಾನು ಎಲೆ ಅಲ್ವಾ, ಪತ್ರೊಡೆ ಅಲ್ವಾ, ಅದಕ್ಕೋಸ್ಕರ. ನೋಡಿ ಬೆಳ್ಳುಳ್ಳಿ ಹುಳಿ ಹಾಕಲಿಲ್ಲ ಅಂದರೆ ಬಾಯಿ ಕರ್ತಾ ಬಂದುಬಿಡುತ್ತೆ, ತುರ್ಕೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ ಎಲ್ಲ, ಹುರಿದಿದ್ದ ಐಟಮ್ ಎಲ್ಲ ತಣ್ಣಗಾಗಿದೆ. ಇದನ್ನೆಲ್ಲ ಸ್ವಲ್ಪ ತಣ್ಣಗಾಕಿಬಿಟ್ಟು ಇವಾಗ ಎಲೆ ನೋಡಿರಿ, ಇವಾಗ ಎಲೆನ ಹಿಂಗೆ ಮೇಲ್ಗಡೆ ಒಂದು ಕೊಯ್ಕೊಂಬಂದಿದ್ದು ತೊಳೆದ್ಬಿಟ್ಟು ನೀಟಾಗಿ ತೊಳ್ಕೊಂಡು ಇದನ್ನ ಮೇಲ್ಗಡೆ ನಾರು ತಕ್ಕೋಬೇಕು. ತಕ್ಕೊಂಡಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಅದ್ರ ಕಡ್ತಾ ತೆಗೆದ್ರೆ ಮಾತ್ರ ಹೋಗುತ್ತೆ, ಇಲ್ಲ ಅದೆಲ್ಲ ಸುಳ್ಳು. ಅದ್ರ ಗುಣನೇ ಬಾಯಿ ತುರ್ಕೆ ಬರೋದೆಯಾ. ಬಟ್ ಸ್ವಲ್ಪ ನಾರು ತಕ್ಕೊಂಡ್ರೆ ಒಂದು ಸ್ವಲ್ಪ ಸ್ಮೂತಾಗಿರುತ್ತೆ, ಅದಕ್ಕೋಸ್ಕರ ನಾರು ತಕ್ಕೊಳ್ಳೋಣ. ಕೈಯಲ್ಲೇ ತೆಗಿಬೋದು, ಚಾಕು ಏನೂ ಅವಶ್ಯಕತೆ ಇಲ್ಲ. ಕೆಲವರು ಕೈಯಲ್ಲಿ ತೆಗಿಲಿಕ್ಕಾಗಿಲ್ಲ ಅಂದರೆ ಚಾಕು ತೊಗೊಂಡು ನಿಧಾನಕ್ಕೆ ತಕ್ಕೋಬೋದು. ನೋಡಿ ತೆಗಿತಿದ್ದೀನಿ ನಾನು, ನಾರು ತೆಗಿಲೇಬೇಕು ಅಂತಿಲ್ಲ ಆಯಿತಾ. ನೋಡಿ ಇವಾಗ ತಣ್ಣಗಾಗಿದೆ, ರುಬ್ಕೊಳ್ಳೋಣ. ರುಬ್ಕೊಳ್ಳೋದು ಹೇಗೆ ಅಂದರೆ ಫಸ್ಟೇ ನೀರು ಹಾಕಿ ರುಬ್ಕೋಬಾರ್ದು. ಒಂದೇ ಸಲ ನೀರು ಹಾಕಿ ರುಬ್ಬಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದು ಸಲ ಪೌಡ್ರ್ ಮಾಡ್ಕೊಂಬಿಡೋಣ. ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ನಾನು ಒಂಚೂರು ಕ್ಲೀನು ಮಾಡ್ಕೊತಿದ್ದೀನಿ ಅದ್ರ ಜೊತೆಗೆ. ಹಾಗೆ ನೋಡಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಉಪ್ಪು, ಖಾರ, ಹುಳಿ ಎಲ್ಲ ಸಮ ಸಮ ಇರಬೇಕು. ಇವಾಗ ರುಬ್ಕೊಂಬಿಡೋಣ. ಇದು ತಿನ್ನೋದ್ರಿಂದ ಮಳೆಗಾಲದಲ್ಲಿ ಕೆಸು, ಇದರಲ್ಲಿ ಮರದಲ್ಲಿ ಸಿಗುತ್ತೆ ಕೆಸು, ಅದನ್ನು ತಿನ್ನೋದ್ರಿಂದ ಇನ್ನೂ ಒಳ್ಳೆಯದು. ನೋಡಿ ಇದು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು, ಪೌಡ್ರ್ ಮಾಡ್ಕೊಂಡಿದ್ದೀನಿ ಈ ಥರ. ಇವಾಗ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತಲೆ ಕೂದಲು ಏನಾದ್ರು ಹೊಟ್ಟೆಗೆ ಹೋದರೆ ಇದರಲ್ಲಿ ಕುರ ಎಲ್ಲ ಏಳುತ್ತೆ ಮಕ್ಕಳಿಗೆಲ್ಲ, ದೊಡ್ಡವರಿಗೆಲ್ಲ. ಆ ಥರ ಎಲ್ಲ ಹೇಳೋದೆಲ್ಲ ಹೊರಗೆ ಬರುತ್ತೆ. ಆ ಕೂದಲಿಂದನೇ ತಲೆ ಕೂದಲು ಹೊಟ್ಟೆ ಒಳಗೆ ಹೋದರೆ ಕುರ ಏಳುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ನೋಡಿ ಈ ಥರ ಮಸಾಲೆನ ಚೆನ್ನಾಗಿ ರುಬ್ಕೊಂಡಿದ್ದೀನಲ್ಲ, ಅದನ್ನು ಉಪ್ಪು ಖಾರ ಒಂಚೂರು ಉಪ್ಪು ನೋಡ್ಕೊಳ್ಳಿ ಬೇಕಾದರೆ. ಇವಾಗೆಲ್ಲ ಹಚ್ಕೊಳ್ಳೋಣ, ನೀಟಾಗಿ ಹಚ್ಕೋಬೇಕು. ಇದು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ವರ್ಷಕ್ಕೊಂದ್ಸಲ ಮರದಲ್ಲಿ ಸಿಗುತ್ತೆ ಮರಗೆಸು ಅಂತ ನಮ್ಮ ಮಲೆನಾಡಲ್ಲಿ, ಅದನ್ನು ತಿನ್ನಬೇಕು ಆ್ಯಕ್ಚುಲಿ. ಅದಿಲ್ಲ ಅಂದರೆ ಇದಾರು ಓಕೆ, ಅಂದರೆ ಅದರಲ್ಲಿ ಜಾಸ್ತಿ ಐರನ್ ಕಂಟೈನರೆಲ್ಲ ತುಂಬ ಇರುತ್ತೆ. ಅದು ಸಿಕ್ಕಲಿಲ್ಲ ನನಗೆ, ಅದಕ್ಕೋಸ್ಕರ ನಂಗೆ ಇದೇ ಸಿಕ್ತಲ್ಲ. ಇದು ಹಾಲ್ಗೆಸು ಅಂತ, ಹಾಲ್ಗೆಸು ಅಂತ ಹೇಳ್ತೀವಿ, ಸಿಗುತ್ತೆ ಮಲೆನಾಡಲ್ಲಿ. ನೋಡಿ ಒಂದ್ರ ಮೇಲೆ ಒಂದಿಟ್ಟು ಹೀಗೆ ಹಚ್ಕೋಬೇಕು. ನಿಮ್ಗೆ ಎಷ್ಟು ದೊಡ್ಡ ಬೇಕು ಅಷ್ಟು, ಒಂದು ನಾನೊಂದು 5-6 ಎಲೆ ಹಚ್ಕೋಬೋದು ಅಥವಾ 10 ಹಚ್ಕೋಬೋದು. ಒಂದ್ರ ಮೇಲೆ ಒಂದು ಇಡಬೇಕು ಈ ಥರ ನೀಟಾಗಿ. ನಾನು ಆ ಕಡೆ ಈ ಕಡೆ ಇಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಹಚ್ಕೊಂಡ್ರಿ ನೀಟಾಗಿ ಹಚ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಸಹಕಾರ ತುಂಬ ಮುಖ್ಯ. ನೋಡಿ, ಈ ಥರ ಮಡ್ಚ್ಕೊತಿದ್ದೀನಿ ನಾನು. ಈ ಥರ ಫೋಲ್ಡ್ ಮಾಡ್ಕೊಂಬಿಡೋಣ. ನೀಟಾಗಿ ಸುತ್ಕೊಬೇಕು, ಬರುತ್ತೆ ಹಾಗೆ. ಇದನ್ನು ತುಂಬ ದೊಡ್ಡ ಕೆಲಸ ಅಲ್ಲ, ಈಜಿ ಕೆಲಸ. ನೋಡಿ, ಇದ್ರ ಮೇಲೆ ಸ್ವಲ್ಪ ಮಸಾಲೆ ಹಚ್ಚೋಣ. ಎಲೆ ಹಾಗೆ ಖಾಲಿ ಇದ್ದರೆ ಬಾಯಿ ತಿನ್ಬೇಕಾದ್ರೆ ಬಾಯಿ ತುರ್ಕೆ ಬರುತ್ತೆ ಅಂತ, ಗಂಟ್ಲಲ್ಲೆಲ್ಲ ಕಟ್ತಾ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅದ್ರ ಮೇಲೂ ಸ್ವಲ್ಪ ಮಸಾಲೆ ಹಚ್ತಿದ್ದೀನಿ. ಇವಾಗ ನಾವು ಸರ್ಗೋಲು ಅಂತ ತೋರಿಸಿದ್ದೆ ಅಲ್ಲ, ಸರ್ಗೋಲು ಅಂದರೆ ಇಡ್ಲಿ ಪಾತ್ರೆ, ಅದರಲ್ಲಿ ಇಟ್ಟು ಬೇಯಿಸ್ತಿದ್ದೀನಿ. ನೀವು ಕುಕ್ಕರಲ್ಲಿ ಬೇಯಿಸ್ಕೋಬೋದು, ವಿಸಲ್ ಹಾಕೋದು ಬೇಡ. 10 ನಿಮಿಷ ಬೇಯಿಸಿದ್ರೆ ಸಾಕು. ನೀರು ಬಿಸಿಯಾಗಿದೆ, ನೀರು ಬಿಸಿ ಆದಮೇಲೆ ನಾನು ಇಡ್ತಾ ಇದ್ದೀನಿ, ಬೆಚ್ಚಗಾಗಿದೆ ನೀರು. ಇವಾಗ 10 ನಿಮಿಷ ಬೇಯಿಸ್ತೀನಿ. ನೋಡಿ, 10 ನಿಮಿಷ ಬೆಂದು 10 ನಿಮಿಷ ಆಯಿತು. ಹಾಗೆ 10 ನಿಮಿಷ ಹಾಗೆ ಓಪನ್ನು ಮಾಡಲಿಲ್ಲ ನಾನು, ಮತ್ತೆ ಬಿಟ್ಟಿದ್ದೆ ಆಫ್ ಮಾಡಿ. ಇವಾಗ ತೆಗೆದು ನೋಡಿ, ಈ ಥರ ತೆಗೆದಿದ್ದೀನಿ. ಇವಾಗ ನೋಡಿ, ತೆಗೆದುಬಿಟ್ಟು ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ, ಒಂದು ಹಂಚು ಇಟ್ಕೊಂಡಿದ್ದೀನಿ ನಾನು, ಕಬ್ಬಿಣದ ಹಂಚಿದು. ಈಗ ನೀವು ಯಾವ ಫ್ಯಾನ್ ಬೇಕಾದ್ರೂ ಇಟ್ಕೋಬೋದು. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ತವಾ ಫ್ರೈ ಅಂತೀವಲ್ಲ, ಶಾಲೋ ಫ್ರೈ ಅಂತ, ಆ ಥರ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಅದರ ಮೇಲೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಮೇಲೆ ಎಣ್ಣೆ ಹಾಕಿ ಬಿಸಿ ಆಗಿದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಒಂಚೂರು ಸಾಸಿವೆ ತಿನ್ನೋರು, ಇಲ್ಲಾಂದರೆ ಅದಕ್ಕೆ ಇಂಗು ಹಾಕ್ಕೋಬೋದು ಕೆಲವೊಬ್ಬರು. ನಾನು ಸಾಸಿವೆ ಹಾಕ್ಕೊತಿದ್ದೀನಿ, ಕೆಲವ್ರಿಗೆ ಸಾಸಿವೆ ಇಷ್ಟ ಆಗುತ್ತಲ್ವಾ. ಇವಾಗ ಈ ಥರ ಸ್ಲೈಸ್ ಮಾಡಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಲೈಸ್ ಮಾಡಿ ಕಟ್ ಮಾಡಿಕೊಂಡು ಇನ್ನೂ ಫುಲ್ ತಣ್ಣಗಾದರೆ ಚೆನ್ನಾಗಿ ಈ ಥರ ಕಟ್ ಮಾಡೋಕ್ಕೆ ಬರುತ್ತೆ. ನಾನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ನಿಮಗೆ ತೋರಿಸ್ಲಿಕ್ಕಂತ ಮಾಡ್ತಿದ್ದೀನಿ. ಈ ಥರ ಮಾಡಿಬಿಟ್ಟು ಇವಾಗ ಬೇಯಿಸ್ಕೊಳ್ಳೋಣ. ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಬೇಡ. ನಾನು ಜೀರಿಗೆ, ನೀವು ಬೇಕಾದ್ರೆ ಜೀರಿಗೆನೂ ಹಾಕ್ಕೋಬೋದು. ಇನ್ನೂ ಇಂಗು ಬೇಕು ಅಂದರೆ ಇಂಗುನೂ ಹಾಕ್ಕೋಬೋದು ಅದ್ರ ಮೇಲೂ ಒಗ್ಗರಣೆಗೂ. ನಾನು ಬೇರೆ ಏನೂ ಹಾಕಲ್ಲ, ಸಿಂಪಲ್ಲಾಗಿ ಮಾಡ್ತಿದ್ದೀನಿ. ನೋಡಿ, ಈ ಥರ ಹಾಕ್ಬಿಟ್ಟು ಎಲ್ಲ ಜೋಡಿಸಿ ಮೇಲೆ ಮತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಕಮೆಂಟ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರ ನೋಡಿ ಬೆಂದಿದೆ. ಈ ಕಡೆ ಮಗ್ಚಾಕೊಳ್ಳೋಣ. ಒಂದು ಕಡೆ ಎಲ್ಲ ಬೆಂದಿದೆ. ಅಂದರೆ ಬೇಯೋದೇನು ಬೇಡ, ಸ್ವಲ್ಪ ರೋಸ್ಟ್ ಥರ ಆಗುತ್ತೆ ಅಷ್ಟೇ. ಬೆಂದಿರುತ್ತಲ್ವಾ, ಸುಮ್ಮನೆ ರೋಸ್ಟ್ ಮಾಡ್ಕೊಳ್ಳೋದು. ನಿಮ್ಗೆ ಇನ್ನೂ ರೋಸ್ಟ್ ಬೇಕಂದರೆ ಮಾಡ್ಕೋಬೋದು. ಈ ಥರ ರೋಸ್ಟ್ ಮಾಡಿ. ನಮ್ಮ ಮನೇಲಿ ಸ್ವಲ್ಪ ಎಣ್ಣೆ ಆಯಿಲ್ ಸ್ವಲ್ಪ ಜಾಸ್ತಿನೇ ಕೇಳ್ತಾರೆ, ಟೇಸ್ಟ್ ಆಗಿರಲಿ ಅಂತೇಳ್ಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವೇನೋ ಅನ್ಕೋಬೇಡಿ, ನಿಮಗೆ ಬೇಕಾದಷ್ಟು ಹಾಕ್ಕೋಬೋದು. ನೋಡಿ, ಈ ಥರ ಸರ್ವ್ ಮಾಡ್ತಿದ್ದೀನಿ. ಆಯಿತು, ಆಫ್ ಮಾಡಿದ್ದೀನಿ ಗ್ಯಾಸು. ಬನ್ನಿ, ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಊಟದ ಜೊತೆಗೆ ಕಾಫಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. Okay friends, bye.